ಹೂವ ರೀ, ಹೂವ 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 ಬರ್ರಿ, ಹೂವ ಹೂವ ಹೂವ, ಮಲ್ಗಿ ಹೂವ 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 ರೀ, ಹೂವ ಮಾಲೆ. ಅಕ್ಕ ಇವ್ರಿ ಅಣ್ಣಾರ, ಇವು 30 ರೂಪಾಯಿ 20 ರೂಪಾಯಿ ಮಾರಿ.
ಓ ಅಕ್ಕೋರ, ಹ್ಯಾಂಗೆ ರೀ? ಇದು ಕೊಡ್ರಿ, ಒಂದು ಮೊಳ ಕೊಡ್ರಿ.
ಒಂದು ಮೊಳ ಕೊಡ್ರಿ,
ಹಾಂ ರೀ.
ತಗೋರಣ್ಣ. 20 ರೂಪಾಯಿ ಕೊಡ್ರಿ ಅಣ್ಣ.
ಇದೇನು ರೀ ಒಂದು ಮೊಳ ಅಂತೇಳಿ ಒಂದು ಚೋಟ್ ಕೊಟ್ರಲ್ಲ, ಈ ಯಾಕಡೆಯಿಂದ ಮೊಳ ಒಂದು ಮೊಳ ಅನ್ಸಕತ್ತದ ರೀ ನಿಮ್ಗೆ?
ಒಂದು ಮೊಳ ಐತ್ರಿ ಅಣ್ಣ ಅದು. ಅಷ್ಟೇ ರೀ ಮೊಳ ಅದು, ಅಷ್ಟೇ ರೀ ಮೊಳ.
ಹಾಂ,
ನನ್ನ ಮೊಳ ಅಷ್ಟೇ ರೀ.
ನಿಮ್ಮ ಮೊಳ ಅಲ್ರಿ, ನಮ್ಮ ಮೊಳ ನೋಡ್ರಿ ಇಟ್ಟುದ ಅಲ್ಲಿ. ಇಲ್ಲಿ ಇಟ್ಟ ಬಂದ್ರೆ ಹ್ಯಾಂಗೆ ಮಾಡೋದು? ಎಲ್ಲ
ನಿಮ್ಮ ಮೊಳ ಅಷ್ಟಾದ್ರೆ ನಮ್ಮ ಮೊಳ ಅಷ್ಟೇ ರೀ ಅಣ್ಣಾರ.
ಓ ಹಿಡ್ರಿ, ಬ್ಯಾಡ ಹಿಡ್ರಿ.
ಅಯ್ಯೋ ತಗೋರಿ ಅಣ್ಣಾರ, ಬೋಣಿಗೆ ಐತಿ, 20 ರೂಪಾಯಿ ಕೊಡ್ರಿ.
ಬೋಣಿಗೆ ಅಲ್ರಿ, ಕಟ್ ಮಾಡೋದು ಕಟ್ ಮಾಡಿರಿ ಸಲ, ಉದ್ದರ ಕಟ್ ಮಾಡಿರಿ. 20 ರೂಪಾಯಿ ಕೊಡ್ತೀನಿ ರೀ ನಾನು ನಿಮ್ಗೆ. ಇದು
ನನ್ನ ಮೊಳ ಅಷ್ಟೇ ಐತ್ರಿ, ಕಟ್ ಮಾಡೇನಿ, 20 ರೂಪಾಯಿ ಕೊಡ್ರಿ ಬೋಣಿಗೆ.
ಅಲ್ರಿ, ಮತ್ತೆ ಎಲ್ಲರಿಗೆ ಹಿಂಗೆ ಇದು ಮಾಡ್ಕೊಂಡ್ರೆ ಹೆಂಗೆ? ಇದು ಮಳೆ ಬರ್ರಿ ಚೆಕ್ ಮಾಡ್ಸು. ಮೇಲೆ ಏರಿಯಾದಾಗ ನಾಲ್ಕು ಮಂದಿ ಹೆಣ್ಮಕ್ಳು ಕೇಳು ಮತ್ತೆ.
ಇಲ್ರಿ, ನನ್ನ ಮೊಳ ಅಷ್ಟೇ ಐತ್ರಿ, ಬೇಕಾದ್ರ ಕೇಳ್ಬರ್ರಿ, ದಿನ ಇಲ್ಲೇ ಹೂ ಕೊಡ್ತೀನಿ ರೀ. ಕೊಡ್ರಿ ಅಣ್ಣ, ರೊಕ್ಕ ಕೊಡ್ರಿ ಬೋಣಿಗೆ.
ತಡಿವೇ, ಕರೆಕ್ಟಾಗಿ ತಿದೂರ ಮಾಡ್ತೀನಿ.
ಯಪ್ಪ, ನಾ ಮತ್ತೆ ವ್ಯಾಪಾರಕ್ಕೆ ಹೋಗ್ಬೇಕಪ್ಪ, ನೀ ಇಲ್ಲೇ ಅಳತಿ ಮಾಡ್ಕೊಂಡ್ ಕುಂತ್ರಿ ಹಂಗ? ನಾ ಮೊಳ ಕೊಟ್ಟಿನಿ ನನ್ನ ಮೊಳಲ್ಲೇ. ಅಣ್ಣಾರ ಭಾಳ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಮುಂದೆ ಹೋಗ್ಬೇಕ್ರಿ, ಹೂವೆಲ್ಲ ಒಣಗ್ತಾವ್, ಕೊಡ್ರಿ ಬೋಣಿಗೆ ಐತಿ, ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ.
ಅಲ್ರಿ, ಇದನ್ನ ಗಾಡ್ಯಾಗ ಎಲ್ಲಿ ಸಿಗಿಸ್ಬೇಕು? ಗಾಡ್ಯಾಗ ಸಿಗಿಸ್ಲು ಅಥವಾ ಕಿವ್ಯಾಗ ಸಿಗಿಸ್ಲೋ ವಿಚಾರ ಮಾಡಕತ್ತೀನಿ. ಇದು ಎಷ್ಟು?
ನೀವ್ ಎಲ್ಲಾರ ಹಾಕೋರಿ ಅಣ್ಣಾರ, ಹೂ ಬಾಡ್ತಾವ್, ನಾ ಬ್ಯಾರೆ ಮನೆಗೆ ಹೋಗಿ ಕೊಡ್ಬೇಕ್ರಿ, ಮತ್ತೆ ಅವ್ರು ಲೇಟ್ ಆದ್ರ ಬೈತಾರ್ರಿ. ಕೊಡ್ರಿ ಅಣ್ಣಾರ. ಅಣ್ಣಾರ
ಹೂವ ರೀ ಹೂವ ಹೂವ, ಮಲ್ಗೆ ಹೂವ, ಕನಕಾಂಬ್ರಿ, ಕಾಕಡ, ಹೂವ ರೀ ಹೂವ.
ಓ ಅಕ್ಕ ಬರ್ರಿ, ಒಂದು ಮೊಳ ಹೋಗಿ ಕೊಡ್ರಿ.
ಅಣ್ಣ. ಹಾಂ,
ಅಣ್ಣಾರ ನಮ್ಗೆ ರೊಕ್ಕ ಕೊಡ್ರಿ, ಓಕೆ.
ಕೊಡ್ತೀನಿ ಕೊಡ್ತೀನಿ ತಡ್ರಿ, 20 40 ಕೊಡ್ತೀನಿ.
ಮುಂದಿನ ಮನೆಗೆ ಹೋಗ್ಬೇಕು, ಕೊಡ್ರಿ ಅಣ್ಣ.
ಸಮಾಧಾನ ಸಮಾಧಾನ ಸಮಾಧಾನ.
ಅವ್ರು ಪೂಜೆಗೆ ಹೊತ್ತಕತ್ತಂತಾರ್ರಿ ಅಣ್ಣಾರ, ಕೊಡ್ಬೇಕು ಕೊಡ್ರಿ, 20 ರೂಪಾಯಿ ಕೊಡ್ರಿ, ಬೋಣಿಗೆ ಐತಿ ಅಣ್ಣಾರ.
ತಡಿ ಕೊಡ್ತೀನಿ ತಡಿ ನಾನು.
ಅಲ್ರಿ, ಇವು ಕೆಂಪು ಕೊಡ್ಲೇನ್ರಿ?
10 ರೂಪಾಯಿ ಹೆಚ್ಚು ಕೊಡ್ತೀನಿ, 50 ಕೊಡ್ತೀನಿ.
ಆ ಕೊಡ್ರಿ, ತಗೋರಿ
ಇದು ಏಟ್ರಿ?
20 ಅಣ್ಣ.
ಒಂದು ಮೊಳಕ್ಕೆ 20 ಇಲ್ರಿ?
ಹಾಂ,
ಅಣ್ಣಾರ, ಕೊಡ್ರಿ 20 ರೂಪಾಯಿ ಕೊಡ್ರಿ ಅಣ್ಣ. ಅಣ್ಣ ರೀ, ಏನು ವಿಚಾರ ಮಾಡತ್ತೀರಿ? ನಾ ಮುಂದಿನ ಮನೆಗೆ ಹೋಗ್ಬೇಕ್ರಿ ಅಣ್ಣ, ಬೋಣಿಗೆ ಐತಿ, ಕಿರಿಕಿರಿ ಮಾಡ್ಕೊಬಿಡ್ರಿ, ಕೊಡ್ರಿ.
ಬೇ ನಿನ್ನ ನೋಡು ಬೇ, ನಿನ್ನ ಮೊಳ ನೋಡು, ಇವಕಿನ ಮೊಳ ನೋಡಿ ಇಲ್ಲಿ ಹೆಂಗದ.
ನನ್ನ ಮೊಳ ಅಷ್ಟೇ ರೀ ಅಣ್ಣ. ಅಣ್ಣಾರ ಕೊಡ್ರಿ ಅಣ್ಣಾರ, ಬಡವ್ರು ರೀ ಅಣ್ಣಾರ, ಬಡವ್ರ ರೊಟ್ಟಿ ಮೇಲೆ ಕಾಲು ಕೊಡಕ್ ಹೋಗ್ಬೇಡ್ರಿ ಅಣ್ಣಾರ, ಕೊಡ್ರಿ.
ಮತ್ತು ನಿಮ್ಮ ಹೂ ಬೇಡ ನಮಗೆ, ನಿಮ್ಮ ತೋದ್ ನೋಡ್ರಿ ರೇಟ್ 20 ರೀ. ತಗೋರಿ 20 ರೂಪಾಯಿ.
ಅಲ್ರಿ ಕಟ್ ಮಾಡೇನ್ರಿ. ಓ ಯವ್ವ ಬಾ ಇಲ್ಲಿ ನಿಂದ್ರ, ನೀ ನನ್ನ ಏರಕ್ಕೆ ಯಾಕೆ ಬಂದಿ ಇಲ್ಲಿ?
ಏನು ಅಗ್ರಿಮೆಂಟ್ ಮಾಡ್ಕೊಂಡಿಯ ನಿನ್ನೆ ಏರಿಯಾ ಅಂತ?
ಅಗ್ರಿಮೆಂಟ್ ಅಲ್ಲ, ನಾನೆಲ್ಲ ಓಣ್ಯಾಗ ಕೊಡೋದು ನಾನೇ ಇಲ್ಲಿ.
ವ್ಯಾಪಾರ ಅಂದಮೇಲೆ ಯಾವ ಊರಾದ್ರೇನು, ಯಾವ್ದು ಏರಿಯಾ ಆದ್ರೇನು, ಎಲ್ಲಿ ಬೇಕಾದ್ರೆ ವ್ಯಾಪಾರ ಮಾಡ್ಬೋದು. ಏನು ಹುಡ್ದಾರ ಕಟ್ಟಿಯ ನೀನು
ನಾ ಹೇಳೇನಿ ನಿನಗೆ ಮೊದ್ಲೇ ಹೇಳಿ,
ಬರೋಬರ್ ಬರೋಬರ್ ಹೊಡಿ ನೋಡಿ.
ನಿನ್ನ ಊರಂತ?
ಉಡ್ದಾರ ಕಟ್ಟಿಲ್ಲ, ಇಡೀ ಇದಕ್ಕ ಹಗ್ಗ ಕಟ್ಟಿ ನಾನು.
ತೋರ್ಸ್ ಬಾ, ಕಟ್ ಮಾಡಿ ಹಸಿತ್ನಿ.
ತೋರ್ಸ್ಲ ನಿನಗ? ನಾ ಮೊನ್ನೆ ಹೇಳೇನಿಲ್ಲ ಈ ಏರಿಯಾಕ್ ಬರ್ಬೇಡ ಅಂತ. ನಡಿ ನಡಿ, ತಾ 20 ರೂಪಾಯಿ ತಗೋ, ಇದು ಮಳ ತಾ ಕೊಡ.
ಏಯ್ ಹೋಗು, ನೀನು ಎಷ್ಟು ವ್ಯಾಪಾರ ಮಾಡ್ತೀಯ ನನಗೆ ಅಷ್ಟೇ.
ಏ ಅಣ್ಣ, ಅಣ್ಣಾರ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ, ತಗೋರಿ 20 ರೂಪಾಯಿ ಕೊಡ್ರಿ.
ಏಯ್ ನಡಿ.
ಏ ಹೆಂಗೆ ಹೆಂಗೆ ಮಾತಾಡ್ತಿ ಏನು ತೊಗೊಂಡು ಏನು ಮಾಡಿ ಎಲ್ಲ ಹಾಕೊಳ್ಳೋದನ್ನ?
ನೀ ಎಲ್ಲಾರ ಹಾಕೋಪ, ನನಗೆ ಗೊತ್ತಿಲ್ಲ, 20 ರೂಪಾಯಿ ಕೊಡು ಪಟ್ಟನ.
ಏ ಏನು ಕಟ್ ಬಾಯ್ ಮಾಡ್ತಿ ಬನ್ನಿ.
ಅಣ್ಣಾರ ಕೊಡ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ, ನಾ ಏನು ಹೇಳತ್ತೇನ್ರಿ ನಿಮ್ಗೆ?
ಏ ನೋಡಿ ಬೇ, ಅರ್ಧ ರೇಟ್ ಕೊಡ್ತೀನಿ ನೋಡ.
ಅರ್ಧ ರೇಟ್ ಕೊಡ್ತೀರಿ?
ಹಾಂ ಅಷ್ಟೇ, ಅರ್ಧ ರೇಟ್ ಕೊಡೋ.
ನಮಗೆ ಆಗೋದಿಲ್ರಿ, ನಾ ಮೊಳ ಹರ್ದೇನ್ರಿ, ಈಗ ಕೊಡ್ಬೇಕ್ರಿ ನನ್ಗೆ 20 ರೂಪಾಯಿ.
ಏ ಏನು ಕಿರಿಕಿರಿ ಒಮ್ಮರ ಮುಂಜೆ ಮುಂಜೆ ಒಳ್ಳೆ ಆಯ್ತಲ್ಲ ಇದು.
ಕಿರಿಕಿರಿ ಅಲ್ರಿ, ನಾ ಕಟ್ ಮಾಡೇನಿ, ಈಗ ಕೊಡಬೇಕಾ 20 ರೂಪಾಯಿ?
ಹಿಡಿ 20 ರೂಪಾಯಿ ತಗೋ, ನಾ ಬರಕ್ಕೆ ಹೋಗ್ಬೇಡಿ ಕಡೆ ಮನೆ ಕಡೆನೇ.
ಆಕೆ ಬೇಕು ಬಂದು ವ್ಯಾಪಾರ ಹಾಳು ಮಾಡಕಂತಂದು ಬಂದ್ಲಿಗ ಆಕಿನ್ ಬಿಡುದಿಲ್ಲ ಈಗ, ಆ ಏರ್ಯಾಕ ಹೋದ್ಲನ. ಓಯ್ ಹೂವಮ್ಮ ಹೂವ, ನಿಂದ್ರಿಲಿ ನಿಂದ್ರಿಲಿ.
ಹೂವ ಹೂವ ಹೂವ.
ಅಲ್ಲ ನಿಂಗೆ ಹೇಳ್ತೇನಿಲ್ಲ, ಈ ಏರಿಯಾದಾಗ ಮಾರಕ್ ಬರಕ್ ಹೋಗ್ಬೇಡ ಅಂತೇಳಿ, ಎಲ್ಲ ನಂದ ಐತಿ ಇಲ್ಲಿ. ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಕೈತಿಲ್ಲ, ಹೇಳ್ಬೇಡ ಅಂತಂದು ಹೇಳೇನಿಲ್ಲ ನನ್ನ ಓಣ್ಯಾಗ.
ಏ ವ್ಯಾಪಾರದ ವಿಷಯಕ್ಕೆ ಬರಬೇಡ ನೀವು, ನಂಗೆ ಬಿಟ್ಟು ಬಿಡ್ತೀನಿ ನಾನು.
ಏನ್ ಬಿಟ್ಟು ಬಿಡ್ತೀನಿ, ನಾನು ಬಿಟ್ಟು ಬಿಡ್ತೀನಿ.
ಏ ನೀನು ಹೋಗದ ವ್ಯಾಪಾರ ಮಾಡೋಣ ನೀವು ನಿಂದ ಕೂಟ ಜಗಳ ಆಡೋಣ.
ಯವ್ವ, ನನಗ ಹೊಡದ್ಲ. ಆಯ್ತು ತಡಿ, ನನಗೆ ಹೊಡೆದಿಲ್ಲ, ನನಗೆ ಹೊಡೆದಿಲ್ಲ, ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತೀನಿ ನೋಡುವಂತೀನಿ.
ಏ ಹೋಗ, ಯಾವತ್ತು ನಾನು ಕರ್ಕೊಂಬೋಗ. ಏ ಹೋಗ ನಡಿ.
ನೀ ನನ್ನ ಹೂವು ಕಸ್ಕೊಂಡು ನನ್ನ ಹೊಡೆದು ಕಳ್ಸಾಳ. ನಮ್ಮ ಅಣ್ಣಗೆ ಹೇಳ್ತೀನಿ, ಅಣ್ಣ ನಾ ಹೂ ಮಾರಕ್ ಒಲ್ ಹೋಗ,
ಯಾಕೆ ಏನಾಯ್ತಮ್ಮ? ನಿಮ್ಮ ಯಾಕೆ ಅಳಾಕತ್ತಿ?
ನಾ ಬೋಣಿಗೆ ಮಾಡಕತ್ತೀನಿ, ಅಲ್ಲಿ ಹೊಡೆದು ಕಳ್ಸಾಳ ನನಗೊಬ್ಬೇಕಿ.
ಏನಾಯ್ತು? ಯಾರು ಹೊಡೆದ್ರು?
ಆಕಿ ಹೂ ಮಾರಕ್ ಬಂದಾಳಲ್ಲಿ, ನನಗೆ ಹೊಡೆದು ಕಳ್ಸಾಳ, ತಲೆಗೆ ಹೊಡೆದು ಕಳ್ಸಾಳ.
ನಿನಗೆ ಹೊಡೆದ್ಲ ಆಕೆ? ಎಲ್ಲಿ ಆಕೆ?
ಆ ಕಡೆ ಏರಿಯಾದಾಗ ಅದಾಳ ಅಣ್ಣ, ಹೊಸ್ದಾಗಿ ಬಂದಾಳ ಆಕಿ.
ಬಾ ಬಾ, ಬುಟ್ಟಿ ತೊಗೊಂಬ, ನಿನಗೆ ಹೊಡಿತಾಳ ಆಕಿ. ನೀ ಯಾರು ಬಾ ಆಕೆ, ಯಾವಾಗ ಆಕಿ ಬಾ.
ಅಲ್ಲದಾಳ್ ಬಾ ಹೋಗೋಣ.
3 ವರ್ಷ ಆಯ್ತು ನಾವು ಹೂವು ಮಾರಕತ್ತೀವಿ, ಅದ್ರ ನಿನಗೆ ಹೊಡಿತಾಳ ಆಕಿ.
ಅದಾಳ್ ಬಾ ಅಣ್ಣ ಆ ಏರಿಯಾದಾಗ ಅದ ಅಲ್ಲಿ ನಿಂತಾಳ ನೋಡ್ದ, ಹೂ ಮಾರಕತ್ತಾಳ ನೋಡು. ಜಲ್ದಿ ನಡಿ, ಕೊಡ್ತಾಳಕಿ ಅವ್ರಿಗೆ, ಜಲ್ದಿ ಬಾ. ನಾ ದಿನ ನಾನ ಮಾರ್ತೀನಿ ಇಲ್ಲಿ.
ಏ ಅಭಿ, ಏ ಅಭಿ, ನಮ್ಮ ತಂಗಿ ಯಾಕೆ ಹೊಡ್ದಿ?
ಅಕ್ಕ
ನಮ್ಮ ತಂಗಿ ಯಾಕೆ ಹೊಡ್ದಿ ನೀನು?
ತಡ್ಕ.
ಹೂ ಕೊಡಕೋಬಿಡ, ನಾ ಕೊಡ್ತೀನಿ ಈಗ.
ಏ
ಅಣ್ಣ ನೋಡ್ದ ಹೂ ಕೊಟ್ಟ ಬಿಟ್ಲದ
ಹೇಳಪ್ಪ, ನಿಂದೇನ್ ಪ್ರಾಬ್ಲಮ್?
ಹುಡುಗಿ ಯಾಕೆ ಹುಡುಗಿ ಯಾಕೆ ಹುಡುಗಿ ಕೊಡ್ದಿ ನೀನು?
ಯಾಕೆ ನಾನು ವ್ಯಾಪಾರ ಮಾಡಕ್ಕೆಲ್ಲ?
ವ್ಯಾಪಾರ ಮಾಡಿ ಹೊಡೆದೆ ಯಾಕೆ ನೀ? ನೀ ಏನು ಜೋರು ಮಾಡಿದ್ರೆ ಹೊಡಿತೇನೆ ನೀನು?
ಆಕೆ ಎಷ್ಟು ಜೋರ್ ಮಾಡ್ತಾ ಗೊತ್ತಾ? ಏನ್ ಜೋರ್ ಮಾಡ್ತಾ ಕೇಳ.
ಸಣ್ಣ ಹುಡುಗಿ, ಸಣ್ಣ ಹುಡುಗಿ ಐತೆ ಅದು.
ಸಣ್ಣ ಹುಡುಗಿ, ಸಣ್ಣ ಹುಡುಗಿರ ಮನೆ ಒಳಗೆ ಕರ್ಕೊಂಡು ಇಟ್ಕ, ದೊಡ್ಡವ್ರನ್ನ ಕಳ್ಸು.
ಅಕ್ಕಿ ಯಾಕೆ ಹೊಡೆದ್ ನೀನು? ನೀ ಕರ್ಕೊಂಬ ದೊಡ್ಡವ್ರನ್ನ.
ಅಣ್ಣ.
ನೀ ಬಿಡು, ಬುಟ್ಟಿ ಬಿಡು, ನೀ ನೀ ಬಿಡು ಬಿಡು, ಕೈ ಬಿಡು ಹೇಳ್ತನ.
ನಾನೇನು ಅಕ್ಕಿ ಥರ ಅಲ್ಲ ಬಿಡು, ನಾನು ನಮ್ಮ ಅಣ್ಣನ ಕರಿತೀನಿ
ಏ ನಿಮ್ಗೇನು ಗೊತ್ತಾಗಲ್ಲ ಬಿಡ್ರಿ ಅಣ್ಣ, ಇಲ್ಲ ನಮ್ಮ ಜಗಳ ಸುಮ್ಮನೆ ಮಾತಾಡಿದ್ರ ನಡು ಬಂದಿಲ್ಲ. ಏ ಬಿಡ್ರಿ, ನೀ ಬಿಡು.
ಬಿಡಪ್ಪ.
ನೀ ವ್ಯಾಪಾರ ಮಾಡಿ, ನಿನಗೆ ವ್ಯಾಪಾರ ಮಾಡಕ್ಕೆ ಯಾರು ಬೇಡ ನಮ್ಮ ತಂಗಿಗೆ ಯಾಕೆ ಹೊಡೆದ್ ನೀನು?
ಆಕಿ ನನಗೆ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ ಅಣ್ಣ.
ಅಣ್ಣ ನನಗೆ ತಲೆಗೆ ಹೊಡ್ದಾಳ ಅಣ್ಣ.
ಏನು ಬಿಡ್ತಾ ಇಲ್ಲ? ತಲೆ ತಲೆ ಹೊಡಿತಾ ನೀನು?
ಎಷ್ಟು ದಿಮಾಕ ಮಾತಾಡ್ತಾ ಗೊತ್ತಾನು?
ಏನ್ ದಿಮಾಗ್ ಮಾತಾಡ್ತಾಳ?
ಇನ್ನೊಂದ್ ಎರಡು ಬಿಟ್ಟ ಕಳಿಸ್ತಿದ್ದೆ.
ನೋಡಣ್ಣ ನೀ ಇದ್ರು, ನೋಡಣ್ಣ ನೀ ಇದ್ರು ಹೆಂಗ್ ಮಾತಾಡ್ತಾಳ
ಒಂದೇಟ್ ಇಲ್ಲ ಒಂದೇಟ್ ಹೊಡೆದಿಲ್ಲ ನಾವು. ಬಾ ನೀನು ಕರ್ಕೊಂಬ, ನೀ ಬಾ ಬಾ ಸೀತ,
ನಾ ಏನ್ ಮಾಡ್ಲಿ, ನೀನ್ ಹೊಡ್ದ.
ನೋಡಿ ಅಣ್ಣ.
ಕರ್ಕೊಂಬ ಬಾ,
ಏ ನಿನ್ನ ವ್ಯಾಪಾರ ಮಾಡಕ್
ನೀ ಬಾ, ನೀ ಬಾ ನಡಿ, ನೀ ಬಾ ಸೀತ,
ಹೋಗ್ ನೀ ನನ್ನ ಕಸ್ಕೊಂತಿ.
ನಾನು ನಮ್ಮ ಅಣ್ಣ ಕರ್ಕೊಂಬರ್ತೀನಿ.
ಕರ್ಕೊಂಬ ಹೋಗ.
ಏ ಕರ್ಕೊಂಬರ್ತ ಹೋಗು.
ಕರ್ಕೊಂಬ ಕರ್ಕೊಂಬ.
ಪುಟ್ಟಿನ ಕಸ್ಕೊಂಡ್ ಹೊಕ್ಕನತ. ಆಕಿಗಷ್ಟ ಅಣ್ಣ ಇರೋದು, ನನಗೇನಿಲ್ಲ. ಅಣ್ಣ ಅಣ್ಣ,
ಯಾಕೆ ಬೇಡ ದೊಡ್ಡ ಬಂದಿಲ್ಲ?
ಏ ಆಕೆ ಯಾವಕ್ಕೆ ಕುಳ್ಳಕ್ಕದಾಳ. ಆಕೆ ಅದ ಏರಿಯಾದಾಗ ಭಾಳ ವರ್ಷದಿಂದ ಹೂ ಮಾರ್ತಾಳಂತೆ.
ಹಾಂ,
ಅವ್ರ ಅಣ್ಣನ್ ಕರ್ಕೊಂಬಂದು ನನಗೆ ಆಕೆ ಫಸ್ಟ್ಗೆ ಜಗಳ ಆತಾಳು. ನೀ ಹಾ ನನ್ನ ಏರಿಯಾ ಇದು, ಎದಕ್ ಬಂದು ಹೂ ಮಾರಕತ್ತಿ ಅಂತ ಜಗಳ ಆಡಿದ್ಲು.
ನಿನ್ನ ಕೂಡ.
ಒಂಚೂರು ಇಷ್ಟು ಮುಟ್ಟಿನ ನೋಡು.
ಹಾಂ,
ಅದಕ್ಕೆ ಅವ್ರ ಅಣ್ಣನ್ ಕರ್ಕೊಂಬಂದು ನನ್ ಕೂಟ ಜಗಳ ಆಡಿ ಹೂವಿನ ಪುಟ್ಟಿನ ಎತ್ಕೊಂಡೋಗ್ಯಾನಾತ.
ನಡಿ, ರಕ್ತ ಕೊಡ್ತೀನಿ ಮಗನ ಯಾವನು.
ಬಾ, ಅತ್ತಗಷ್ಟ ಆಕಿಗಷ್ಟ ಅಣ್ಣ ಇರೋದು ಇಲ್ಲದಂಬ ನೋಡಿ ಬಾ ನಾನು.
ನಡಿ, ಬಾಳ ನನ್ನ ತಂಗಿಗೆ.
ಹಾ ಹೆಂಗ್ ಜೋರ್ ಮಾಡಿ ಗೊತ್ತಾ ಅಣ್ಣ ಆತ?
ಹಾಂ,
ನಡಿ ಐತ್ ಆತದ. ಫಸ್ಟ್ ಆ ಕುಳ್ಳಿಗೆ ಹೊಡಿ. ಎಷ್ಟು ದಿಮಾಕ ಮಾಡ್ದ ಗೊತ್ತಾ ಆಕೆ?
ಕಲಾಶ ಮಾಡ್ತೀನಿ ಬಾ, ರಕ್ತ ಕೊಡ್ತೀನಿ ಮಕ್ಕಳವ್ರದ್ದು. ನನ್ನ ಕೂಡ
ಆಯ್ ಒಂದ್ ಮೊಳ ಕೊಳ್ಳ
ಎಲ್ಲಿ ಹೋಗ್ಯಾರ ಏನೋ, ಯಾವ ಓಣೆಕ್ ಹೋಗ್ಯಾರ ಏನೋ ಅವರು. ಅಯ್ಯ ಅಣ್ಣ ಇಲ್ಲದಾಳ ಕುಳ್ಳಿ.
ಸರಿ,
ಇವ್ರೇನ?
ಹಾ ಇವ್ರ ಇವ್ರ ನೋಡು.
20 ರೂಪಾಯಿ ಕೊಡ ಆಯ್. ಹ್ಞೂ
ಹೇಯ್, ಯಾಕ ಹವಾಸಕ್ತಿ ನಮ್ಮ ತಂಗಿಗೆ?
ಯಾರಿಗೆ ಅವಾಜ್ ಹಾಕ್ಯಾರ?
ಏನು ಊರಿಗೆ ಕೊಡ್ತಾರ ಏನು ಮಗನೇ?
ನನಗೆ
ಅಣ್ಣ ಸೀದಾ ಮಾತಾಡು. ನಮ್ಮ ತಂಗಿ ಯಾಕೆ ಹೊಡೆದಾಳ ಕೇಳಕ್ಕೆ?
ಒಂದು ನಮ್ಮ ತಂಗಿ ಯಾಕೆ ಕಸ್ಕೊಂಬಂದಿನಿ ಹೂವ?
ಅಕ್ಕಿ ಯಾಕೆ ಹೊಡೆದಾಳ ಕೇಳಿ. ಹೊಡೆದಿದ್ದ ಕಸ್ಕೊಂಬಂದಿ ನಾನು.
ಯಾಕೆ ಹೊಡೆದಿಬೆ?
ಆಕಿ ನನಗೆ ವ್ಯಾಪಾರ ಮಾಡಕ್ ಬಿಡಕತ್ತಿಲ್ಲ ಅಣ್ಣ.
ಅಕ್ಕಿ ಮಾತಾಡಕ್ ಬರಂಗಿಲ್ಲ, ಕೂಸದು.
ಅಯ್ಯೋ ಕೂಸಾರ್ ತೊಟ್ಲದ ತೂಗು.
ಕೂಸ ಇದು.
ಅಲ್ರಿ ಅಣ್ಣಾರ, ನಾವು ಅಲ್ಲಿ ತಡಿ ಅಣ್ಣ,
ಹ್ಞೂ ಬಾ ತೂಗ್ತೀನಿ ಬಾ, ನೀ ನಿನ್ನ ಯಾಕೆ ತೂಗ್ತೀನಿ?
ಏಯ್
ಸೀದಾ ಮಾತಾಡಕ್ಕೆ ಹೇಳಿ.
ನಾ ಮಾರ
ತೊಟ್ಟು ಏನು ಆಕಿ ತೊಟ್ಟಲೆ ತೂಗ ಅಂದ್ರೆ ಏನ್ರಿ?
ನೀ ಸೀದಾ ಮಾತಾಡ ಹೆಣ್ಮಕ್ಳಿಗೆ.
ಮತ್ತೆ ಕೂಸ್ ಅಂದೆ ಅಣ್ಣ.
ಕೂಸ ಇದಕ್ಕೆ ತೂಗ್ ಮೊದ್ಲ.
ಕೂಸೆ ಅದ ನಮ್ಗೆ.
ಹಾ
ಮಾರ ಏರಿಯಾಕ ಯಾಕೆ ಬಂದ್ ಮಾರ್ಬೇಕು ನಿಮ್ ತಂಗಿ?
ಏನು ಲೈನ್ ಹಾಕೊಂಡ್ರೆ ನೀವು?
ಹೌದು, ಈ ಊರಿಗೆಲ್ಲ ನಾನ ಕೊಡ್ತೀನಿ ಹೂವು.
ಏ ಮನಿ ನಿಂದಿರ್ಬೋದು, ಊರ್ ನಿಂದ ಅಲ್ಲ.
ಊರ್ ನಂದ ಇದ್ದಂಗ ನಾ ಕೊಡ್ತೀನಿ ಅಂದ್ರೆ ನಂದ ಇದ್ದಂಗದ.
ಹಾ ಹಂಗ ನಾನ್ ಕೊಡ್ತಾನ ನಂದ.
ನೀ ಬೇರೆ ಊರಿಗೆ ಹೋಗಿ ಮಾರ, ಇಲ್ಲಿ ಯಾಕೆ ಬಂದಿ ನಮ್ಮೂರಿಗೆ?
ಏ ನೀ ಬೇರೆ ಊರ್ಗೋಗ,
ನೋಡೋಣ, ನಿನ್ ಮುಂದೆ ಇಷ್ಟೆಲ್ಲ ಮಾಡ್ತಾಳ ಆಕಿ.
ಏ ಹೇಳ್ತೀನಿ ನಿಮ್ಮ ತಂಗಿಗೆ.
ನಿಂದಷ್ಟ ಅಲ್ಲ ಊರು.
ಅಣ್ಣ ನಾ ಹೇಳಂಗಿಲ್ಲ ರೀ ನಮ್ಮ ತಂಗಿ, ನಾವು ಭಾಳ ದಿನದಿಂದ ವ್ಯಾಪಾರ ಮಾಡ್ಕೊಂಡ್ ಬರತ್ತೀರಿ. ಪಾಪ ಹುಡುಗಿ ಮಾಡ್ಕೊಂಡು ತಿನ್ನತ್ತದ ಆಕಿ ಈಗ.
ಅದೇ ನಾ ಭಿಕ್ಷೆ ಮಾಡತ್ತೇವನ?
ಅಲ್ರಿ ಮತ್ತೆ ನೀವು ಆಕೆ ಹುಡುಗಿ ಹೊಡಿದ ಹೆಂಗೆ ಹೇಳ್ರಿ ನೀವು?
ಯಾರು ಹೊಡೆದಾರ?
ಆಕಿ ಹೊಡೆದಾಳಲ್ರಿ,
ಹೇಗೆ ಹೊಡಿತಾಳ?
ಹೊಡ್ದಿಲ್ಲ
ಹಾಂ,
ನೋಡ್ ನೋಡ್ ನೋಡ್, ಮತ್ತೆ ಹೊಡ್ಯಾಕ್
ಮತ್ತೆ ಹೊಡಿತಾಳ ನೋಡ್ರಿ. ನಾ ಹೊಡೆದ ತಗೊಂಡ್
ಏನು
ಕುಂತಾಳ.
ಮಕ್ಕಳ ಅಣ್ಣ.
ಇತ್ತಿಲ್ಲ ಹಿಂಗ?
ಮತ್ತೆ ನೀವು ಹೊಡೆಯತ್ರಿ ಹೇಳ್ತ ನೋಡ್ರಿ. ನಾ ತಂಗಿಗೆ ಹೊಡೆದಿದ್ದ ನಾ ಕಸ್ಕೊಂಬಂದಿ ನೋಡ್ರಿ ಅಣ್ಣ. ನಮ್ಮ ತಂಗಿ ಯಾಕೆ ಹೊಡಿಬೇಕ್ರಿ?
ಯಾರ ಕಡೆ ಕಸ್ಕೊಂಬಂದಿನಿ ಅದನ್ನ?
ಯಾರಿಗೆ ಯಾಕೆ ಕೇಳಕ್ಕೆ ಹೊಡಿಗೆ ಯಾರು ಕೇಳಿ ಹೊಡೆದ್ರಿ ನೀವು?
ಹಾ, ಏ ಯಾಕೆ ಹೊಡೆದಿ?
ಅವ್ರಿಗೆ ಯಾಕೆ ಹೊಡೆದ್ರಿ ನಮ್ಮ ತಂಗಿಗೆ?
ಏ ನೀವು ರೊಕ್ಕ ಕೊಟ್ಟು ತೊಗೊಂಡ್ರೆ ಜಾಗ ಇದನ್ನ?
ಜಾಗ
ಜಾಗ ಮಾತಾಡ, ನೀ ವ್ಯಾಪಾರ ಮಾಡೋಕೆ ಮಾತಾಡಿದಿಲ್ಲ ಅಣ್ಣ. ನಾನು ಹೊಡೆದಿದ್ದ ಅಷ್ಟೇ ಹೇಳೋದು, ಯಾಕೆ ಹೊಡೆದ್ರಿ ನೀವು?
ಎಲ್ಲರಿಗೂ ಮುಕ್ತವಾಗಿ ವ್ಯಾಪಾರ ಮಾಡಕ್ಕೆ ಅವಕಾಶ ಅದ ಇಲ್ಲಿ.
ಮಾಡು ಮರೆ, ನೀ ಎಲ್ಲಿ ಬೇಕಲ್ಲಿ ವ್ಯಾಪಾರ, ಯಾವ ಬೇಡದ ನಿನಗೆ?
ಮತ್ತೆ ನನ್ನ ಏರಿಯಾ ಅಂದ್ರೆ ಏನು?
ಅದು ಹುಡುಗಿ ಸಣ್ಣ ಹುಡುಗಿ ಬುದ್ಧಿ ಇಲ್ಲ ಮಾತಾಡ್ತದ.
ನೀವ್ ವ್ಯಾಪಾರ ಮಾಡ್ರಿ ಅಣ್ಣಾರ.
ಸಣ್ಣ ಹುಡುಗ ಇದು ಲಗ್ನ ಮಾಡಿ ನಾ ಕರಿತಾಳಕಿ.
ಏನ
ಅಣ್ಣಾರ ನಾ ಫಸ್ಟ್ಗೆ ಜಗಳ ಮಾಡಿಲ್ರಿ.
ಹಾಂ ಅದು ಏನು ಯಾಕೆ ಮಾಡಿಲ್ಲ
ಆಕೆ ಫಸ್ಟ್ ಬಂದು ನನ್ನ ಹತ್ತೆಲೆ ಜಗಳ ಆಡಿದ್ದು, ನೀನ್ ಎದಕ್ ಬಂದಿ ಮಾರಾಕ ಅಂತ. ಆಕೆ ಮೊಳ ಸಣ್ಣದಿದ್ರು ನಾನೇನ್ ಮಾಡ್ಲಿ? ಆಕೆ ಹೂ ಖರ್ಚಾಗಲ್ಲ ಅಂದ್ರ
ಅದೆಲ್ಲ ನಮ್ಗೆ ಗೊತ್ತು. ಅದೇ ಅದು ನಮ್ಗೆ ಅದು ನಮ್ಮ ಟ್ಯಾಲೆಂಟ್ ರೀ. ನೀವು ಹೇಳಂಗಿಲ್ಲ ಅದನ್ನ.
ನಿಮ್ ಟ್ಯಾಲೆಂಟ್ ಆರ
ಏನ್
ನಾವು ಏನು ಯಾಕೆ ಮಾಡ
ಮಾಡ್ಕರಿ ಏನಾರ ಮಾಡ್ಕರಿ.
ಮಂದಿಗೆ ಮೋಸ ಮಾಡ್ತೀರಿ ನೀವು?
ಯಾವ ಮೋಸ ಮಾಡತ್ತಾನ?
ಹಾ
ಏ ಹೋಗೋ
ಏ ಅಣ್ಣ, ಅವ್ರ ಹೂವಿನ ಬುಟ್ಟಿನ ಕೊಡಕ್ ಹೋಗ್ಬೇಡಣ್ಣ ಇವತ್ತ.
ಹಾ, ಇಟ್ಟು ಹೋಗ್ಕೊಟ್ಟು ನಮ್ಮ ತಂಗಿ ಇಟ್ಟು ಮಳ.
ಕೊಡಕ್ ಹೋಗ್ಬೇಡಣ್ಣ, ಆ ಹೂವಿನ ಬುಟ್ಟಿನ ಕೊಡಕ್ ಹೋಗ್ಬೇಡ.
ಮುಟ್ಟಲ್ಲ ಇತ್ತ
ಒಂದೇಟ್
ಏ ಕೊಡ್ತೀರಾ?
ಏ ಕೊಡೋದಿಲ್ರಿ ನಾವ್.
ಅಣ್ಣ. ದಬ್ಬಾಳಿಕೆ ಬೇಡ ಹೇಳ.
ದಬ್ಬಾಳಿಕೆ ಮಾಡಿದ್ರೆ ಸರಿ ಇರಲ್ಲ ನೋಡ್ರಿ.
ಒಂದೇಟ್ ಅಣ್ಣ, ಒಂದೇಟ್ ಹೊಡ್ಸೂರಿ ಬಿಡ್ತೀನಿ ನಾನು.
ದಬ್ಬಾಳಿಕೆ ಮಾಡಿರೋ ನೀವು ತಮ್ಮ ನಮ್ ಪುಟ್ಟಿ.
ಬೇಕಂದ್ರೆ ನನ್ನ ಕಡೆಯಿಂದ ಒಂದ್ ಏಟ್ ಹೊಡ್ಸ್ಕೊರಿ, ಹೂವಿನ ಮೊಳ ಕೊಡ್ತೀವಿ.
ನಾ ಎರಡು ಹಾಳು ಮಾಡಿಬಿಡ್ತೀನಿ ರೀ ಹೇಳ್ತೀನ ನಾ, ಭಾಳ ಡೇಂಜರ್
ಏ ಮಾಡ್ತೀರಿ ನೀವು?
ನಾ ಹೊಡ್ಸ್ಕೊಂಡಾಗ ಹೂ ಮರ
ಏ ಕೊಡ್ತಿಲ್ಲ ಬೇಡಿ.
ಏ ಬಿಡ್ರಿ ಅಣ್ಣ,
ಅಣ್ಣ.
ಅಣ್ಣ.
ಬಿಡ್ರಿ, ನಮ್ ಹೂವು ಬಿಡ್ರಿ ಇದು.
ಎಡಕ್ಕೆ ಕೈ ತೆಗಿಬಿಡು. ನಮ್ಮ ತಂಗಿಗೆಲ್ಲ ಹರಾಸ್ಮೆಂಟ್ ಹೇಳ್ತ ನೋಡಿ, ಕೇಸ್ ಹಾಕ್ತೀನಿ ನಾನು.
ಅಣ್ಣ ಏ ಅಣ್ಣ,
ಯಾಕೆ ನಾವು ಹಾಕ್ತೇವೆ?
ನಮ್ಮ ತಂಗಿ ಹೊಡೆದ್ರಿಲ್ರಿ ಒಂದೇಟ್ ನಮ್ಮ ತಂಗಿ ಹೊಡ್ಸ್ಕೋರಿ, ಬಿಟ್ಟು ಬುಟ್ಟಿ ಕೊಡ್ತೀನಿ ನಾನು.
ಯಾರ್ ಯಾರ್ ನನಗೆ ಹೊಡೆಯಾರ ಯಾರು ನನಗೆ?
ಏ ತಂಗಿ, ಏ ತಂಗಿ, ಏ ತಂಗಿ ಕೇಳಿಲ್ಲಿ, ಯಾಕೆ ಇಟ್ಟು ಅದಾಳ, ಇಟ್ಟು ಬಾಟ್ ಅದಾವು.
ನಾನ ಹೊಡಿತೀನಿ ನಿಮ್ಗ.
ಸುಮ್ಮನೆ ಹೊಸ್ಕೊಂಬಿಡು. ಹೋಗು.
ಏ ಅಣ್ಣ ಏನಾಗೈತ್ ನಿನಗೆ?
ಏ ಹೊಸ್ಕೊಂಬಿಡು ಬೇ, ಹೊಸ್ಕೊಂಬಿಡು.
ಹಾಂ ಅವಿ ಒಂದೇಟ್ ಹೊಡಿ
ಹಾಂ
ಒಂದೇಟ್ ಹೊಡಿಲ್ಲ ಅಣ್ಣ.
ಹೊಡಿ
ನನಗ ಹೂವಿನ ಪುಟ್ಟಿ ಮಾರ ಸಂಬಂಧ ನನಗ ಕಟ್ಸೋದ ನಾಟಕ ಮತ್ತೆ.
ಕೊಡು ಕೊಡು ತೋರಿ ಓ
ತಂಗಿ ಪಟ್ಟೈತ
ಹೆಂಗ್ ಕೊಟ್ಟ ನೋಡೋಣ.
ತೋರಿ ನಡಿ ತೋ ಬುಟ್ಟಿ ತೊಗೊಂಬ.
ಅಣ್ಣ ಇಷ್ಟಿಷ್ಟೇ ಬೇಕಂತ ಹೇಳ್ದಲ್ಲ
ಒಂದೇ ಏನು ರಾಜ ಹೇಳ್ತೀನಿ. ಹಾಂ, ಒಟ್ಟು ಏನೋ ನಮ್ದೇನಿದು.
ಹಾ ನಡೆ ನಡ್ರಿ, ಕಂಡೀವಿ ನಿಮ್ಮಂತಾರನ.
ಹೆಂಗ್ ಹೊಡಲು ಗೊತ್ತಾ?
ಮನ್ಯಾಗ ಒಂದೇಟ್ ಹೊಡೆದ್ರೆ ಎರಡು ಇಟ್ಟು ಹೊಡೆದ್ರೆ ತಿರುಗಿ ನಮ್ಮ ಮನ್ಯಾಗ ಹೊಡ್ಸೊಂಬ ತಿಳಿಲ್ಲ.
ಹ್ಞೂ ಅಣ್ಣ,
ಬಾ ನೀ ಯಾರು ಹೊಡೆದ್ರೆ ಅವ್ರಿಗೆ ಯಾಕೆ ಜಗಳ ತೆಗ್ದೆ ನೀನು?
ನಾ ಜಗಳ ತೆಗ್ದಿಲ್ಲ ಅಣ್ಣ.
ಮತ್ತೆ ಯಾಕೆ?
ನಾ ಹೂ ಕೊಡಕತ್ತಿದ್ದೆ. ಅವ ವ್ಯಾಪಾರಿ ಫಸ್ಟ್ನಾಗ ಬೋಣ್ಗಿ ಅವ ಕಿರಿಕಿರಿ ಭಾಳ ಮಾಡಿದ್ನಿ, ತಗೊಳಕತ್ತಿಲ್ಲ.
ಹಾಂ ಹಾಂ
ಅದೇ ಟೈಮಿಗೆ ಅಕ್ಕಿ ಬಂದ್ಲ.
ಹಾಂ
ಆಕಿನ ಮೊಳ ದೊಡ್ಡದೈತೆ ಅಂತಂದು ಅವ ಅಕ್ಕಿ ಕಡೆ ವ್ಯಾಪಾರ ಮಾಡಿದ್ನ. ನಾನು ಆಕಿಗೆ ಅಂದೆ, ನನ್ನ ಏರಿಯಾ ಐತಿ, ನೀ ಇಲ್ಲಿ ಬರಕ್ ಹೋಗ್ಬೇಡ ಅಂತ.
ನಿನ್ನೆ ಊರಿಗೆ ಹೊಡೆದಾರ ಕಟ್ಟಿ ನಿನ್ನೆ ಏನಂತೇಳಿ
ಹಂಗಲ್ಲಣ್ಣ, ಇಲ್ಲಿ ಎಲ್ಲ ನಾನ ಕೊಟ್ಕೊಂತ ಬಂದಿನಲ್ಲ ಅದಕ್ಕೆ.
ಹಂಗೆ ಕೊಟ್ಟಿಗಾರ ಹಂಗೆ ಹೇಳ್ಬಾರ್ದು ವ್ಯಾಪಾರ ಮಾಡೋರಿಗೆ. ಇವತ್ತು ಎತ್ತು ಎಲ್ಲಾರು ವ್ಯಾಪಾರ ಮಾಡೋರಿ ಊರು ಅಂದಮೇಲೆ.
ಮತ್ ನೀನು ಹಂಗ ಅಂತೀಯಲ್ಲ ನನಗ. ಮತ್ ನಾನು ನನ್ನ ವ್ಯಾಪಾರ ಕೆಡಿಸ್ಕೊಲೇನು ನಾನು? ಅಣ್ಣ, ನಮ್ಮ ಏರಿಯಾದಾಗ ನಮ್ದ ಹವಾ ಇರ್ಬೇಕು.
ಹವಾ ಮಾಡಕ್ಕೆ ಹೋಗ್ಬೇಡ, ಮಾಟು ಉಸ್ತಂದು ಬಿಡ್ತದೆ ಜಲ್ದಿ.
ಹಂಗ ಹೆಂಗ ಆಕತ್ತಣ್ಣ?
ನೀ ವ್ಯಾಪಾರ ಮಾಡು.
ನಾವು ಅಟ್ಟ ಬಂದ್ಬಿಟ್ಟು ಬ್ಲಾಸ್ಟ್ ಮಾಡ್ಬಿಡು.
ನೀ ಜಗಳ ತೆಗಿಬಾಳ, ಏನು ಹೇಳ್ತೀನಿ ನಾನು.
ಜಗಳ ತೆಗಿಯಲ್ಲ ಅಣ್ಣ, ನಾ ಜಗಳ ತೆಗಿಬಲ್ಲ.
ಸುಮ್ ವ್ಯಾಪಾರ ಮಾಡ್ಕೊಂಡ್ ಬಾ ಟಪ್ಪಕತ್ತಿ, ಸ್ವಲ್ಪ ಜಾಸ್ತಿ ಕೊಡು ಮೊಳ. ನೀ ಏಟು ನೀ ಒಂದು ಮಾರು ಕೊಟ್ರೆ ಏನು ಕಂಬಳಲ್ಲ ನಮಗೆ, ಏನು ಹೇಳ್ತೀನಿ ನಾನು.
ನನ್ನ ಕೈ ಮೊಳನ ಅಷ್ಟ ಐತಣ್ಣ, ನೀನ್ ಹಂಗ ಅದು ವ್ಯಾಪಾರ ಅಕ್ಕ ತಗೋ.
ಇಲ್ಲಿ ತಗೋ ಕೊಡು, ಏನು ಕಂಬಳಲ್ಲ, ಯಾಕೆ ಟೆನ್ಷನ್ ಸುತ್ತಿ ನೀನು? ಸುಮ್ಮ ಹಾಕಂದ್ಯಾ?
ಹಂಗಂದ್ರ ನೀ ಹೇಳಿ ಅಂದ್ರೆ ಮಾಡ್ತೀನಿ ಮತ್ತೆ.
ನೀ ಯಾರು ಮೊಳ ಕೊಟ್ರೆ ಏನು ನೀ ಮಾಡು, ಏನು ಹೇಳ್ತೀನಿ. ಜಗಳ ತೆಗಿಬೇಡ, ಯಾರು ಯಾಕೆ ವ್ಯಾಪಾರ ಮಾಡಲ್ಲ ಬಾ.
ಹಾಂ ಆಯ್ತು ತಗೋ, ಯಾರ ಜೊತೆ ಜಗಳ ತೆಗಿಯಲ್ಲ ಈ ಸರಿನಾ? ಹಿಂಗೆ ಹೋಗೋಣ ನಡಿ.
ಹ್ಞೂ ನೀ ಮಾಡಿ, ನಾ ಸ್ವಲ್ಪ ಇರ್ತೀನಿ. ಯಾರು ಜಗಳ ತೆಗೆದ್ರೆ ನೀ ಸ್ವಲ್ಪ ವ್ಯಾಪಾರ ಮಾಡಿ ಹಿಂದಿರ್ತೀನಿ ಅಲ್ಲೇ.
ಆಯ್ತು, ನೀ ನನ್ನ ಬೆನ್ನ ಹಿಂದಿರ್ಬೇಕಣ್ಣ.
ಹಾಂ ನೀ ಮಾಡಿ ವ್ಯಾಪಾರ ಮಾಡಿ.
ವ್ಯಾಪಾರ ಮಾಡ್ಲಾ?
ಹ್ಞೂ
ಮಾಲೆ ರೀ ಮಾಲೆ, ಹೂವ ರೀ ಮಲ್ಗಿ ಮಾಲೆ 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 ರೀ ಮಾಲೆ, ಹೂವಿನ ಮಾಲೆ ಮಾಲೆ ಮಾಲೆ, ಹೂವ ಮಾಲೆ ಮಾಲೆ
ಬಾ, ಹೂವು ತಗೋತೀವಿ ಬಾ.
ಬೇಕಾ ರೀ?
ಹ್ಞೂ ಬೇಕಾ ಬಾ.
ಎಷ್ಟು ಮೊಳ ಕೊಡ್ಲಿ ರೀ?
ಒಂದು 5 ಮೊಳ ಕೊಡೇವು.
5 ಮೊಳ ಬೇಕ್ರಿ?
5 ಮೊಳ ಆತ್ ನೋಡವ, ನೋಡಾಕು.
ಹ್ಞೂ ಕೊಡ್ತೀನಿ.
ಯವ್ವ ಹೇಳ್ತೀನಿ, ಇದೇನು ಯಾವ ಕೈ ಇಟ್ಟದಾವಲ್ಲ, ಒಟ್ಟು ಉದ್ದು ಮಾಡು.
ಹಾಂ 5 ಮೊಳ ರೀ, ಮಾಡೇನು ತಗೋರಿ.
ಯವ್ವ ಎಣಸರ್ ಹಾಕಿ ಹೆಚ್ಚಿಗೆ ಹರಿ ಏಟು ಒಂದು ಗೇನ್ ಅದವ ಹ್ಯಾಂಗ
ಹಿಡ್ದೀನಿ ತಗೋರಿ, ಕೊಟ್ಟೇನಿ ನೋಡ್ರಿ 5 ಮೊಳ.
ಅಲ್ರಿ ನಾ ಅದು ಹುಡುಗಿ ಹಂಗೆ, ಅದು ಪಾಪ ಹುಡುಗಿ ಮಾಡ್ಕೊಂಡು ಏನಾದ್ರೆ.
ಹೆಂಗೆ ಹುಡುಗಿಯಪ್ಪ.
ತಗೋರಿ,
ರೊಕ್ಕ ಕೊಡ್ತೀವಿ ಅಡಾರ್ ಮುನಾರ.
ಹಾಂ
ಹೂವ ರೀ ಹೂವ,
ಬಾರಪ್ಪ, ಹೂವು ತಗೋತೀವಿ ಬಾ.
ಹೂವ ಬೇಕು ಯಮ್ಮ?
ಹೆಂಗ ಹೂವು?
ಹೂ ಬೇಕು ನೀವು?
ಹ್ಞೂ ಬೇಕಪ್ಪ. ಹೆಂಗ?
ಯವ್ವ 20 ರೂಪಾಯಿ ಮಾಳ ನೋಡು.
20 15 ಮಾಡಿಯಪ್ಪ.
ಯವ್ವ ಎಲ್ಲ ಕಡೆ 20 25 ಕೊಡಾಕತ್ತಾರ.
ಏನ ಅವನ ಬಲ್ಲಿ ತಗೊಂಡಿನಿ, ಆಕಿನೂ ಇಟ್ಟೆ ಅದು ಹೂವು. ನೀವು ಉದ್ದ ಕೊಡು ಒಂಜರ.
ನಾನು ನೋಡಿ ಬರೇ ನೋಡಿ ಎಷ್ಟು ಕೊಡ್ತೀನಿ, ಹರಿದು ನೋಡಿ ಇರ್ತೀನಿ.
ಹಾಂ ಇನ್ನೊಂಜರ ಹರಿಯಪ್ಪ ಬೇಸಾಗಿ ಅಂದ್ರು ನಿಮ್ಮದ ತಟ ಮಳ ಐತಿ, ಒಂಜರ ಮಾಡ್ತೀರಿ.
ಎರಡು
ಕೊಟ್ಟೇನ್ ತಗೋರಿ.
ಯಮ್ಮ ಸ್ವಲ್ಪ ಹೆಚ್ಚಿಗೆ ಹರಿದಿರ್ತೀನಿ ನೋಡು.
ಹಾಂ ಹರಿಯಪ್ಪ. ಈಗ ರೇವ ಹಿಡಿ, ಇದು ಮಳ ಸಾಂದದ ಹಿಡಿ, ಅದು ದೊಡ್ಡದದ.
ಈಗ ಯಮ್ಮ
ಇದು ಅಲ್ಲ ಅಲ್ಲ, ಇದು ಚಲೋ ಇಲ್ಲ.
ಹಿಡಿ 15 ಮೊಳ.
ಒಲ್ಲೆ ಒಲ್ಲೆ ನಾ ತಗೊಳೋದಿಲ್ಲ ತಗೊಳೋದಿಲ್ಲ.
ಏ ಆಯ್, ನಾವು ಹರ್ದೇವ್ರಿ, ನಾವು ಹರಿದ ಮೇಲೆ ತಗೊಳಲ್ರಿ.
ಏ ಹರಿದ್ರೆ ತಗೋಬೇಕು, ನಾ ಆಮೇಲೆ ರೊಕ್ಕ, ನಾ ರೊಕ್ಕ ಕೊಡಲ್ಲ ನೋಡ.
ಇಲ್ಲ ಬಿಡ, ತಗೊಳಲ್ಲ ನಾವು, ವಾಪಸ್ ತಗೊಳಲ್ಲ ನಾವು,
ಹಿಡಿ.
ಯಮ್ಮ
ಬ್ಯಾಡ ತಗೋರಿ.
ಏ ವಾಪಸ್ ರೊಕ್ಕ ಮಾಡ.
ತಗೋಬೇ 5 ಮೊಳ ಆಯ್ತು ನೋಡಿ ಹಿಡಿ.
ಏ ಅಣ್ಣ, ನೀ ಏನಣ್ಣ, ನಾವು ವ್ಯಾಪಾರ ಮಾಡಾಕತ್ತೀವಿ ಇಲ್ಲಿ ಬಂದಿಲ್ಲ.
ಹಾ ಇದು ನೋಡಿ ಎಟ್ಟುದ್ದದ, ಅದು ಏಟದ ಏಟದ.
ತಂಗಿ 100 ರೂಪಾಯಿ ನೋಡು.
ಹ್ಞೂ ಎದನ್ನ ಏಟ ನೋಡಪ್ಪ, ಇದು ಅದು ಮಾಪ್ ಮಾಡಿ ಏಟದ.
ಅಲ್ರಿ ನಮ್ದು ಹಳೀಸ್ ಕಟ್ ಹಿಂಗೆ
ಯಮ್ಮ ನನ್ನ ಮೊಳ ನೋಡಿಲ್ಲಿ ಇದು ಬಿಡಿ, ಒಂದು ನಿಮಿಷ ತೋರಿಸ್ತೀನಿ ನಾನು,
ಹಾಂ ದೊಡ್ಡದ ಹಿಡಿಯಪ್ಪ ನಿಂದು.
5 ಮೊಳ ನಮ್ಮ
ಹಾಂ
ಅವನ ಮೊಳ ತೋರಿಸ್ತೀನಿ
ತಂಗಿದ ಐದು.
ಏ ನಿಮ್ಮ ತಂಗಿ ತಟಗದಪ್ಪ
ನೋಡಿ ಅಮ್ಮ.
5 ಮೊಳದ 5 ಮೊಳ ಐತ್ ನಮ್ದು.
ಇಲ್ಲಿ ಈಗ ನನ್ನಟ್ಟಿ 2 ಮೊಳ ಐತಿದ್ದು ಅವ್ನು ನೋಡು.
ನೋಡು ಎಟ್ಟದ, ಇದು ನೋಡಿ ಎಟ್ಟದ.
ಈಗ
ಇದು ನಮ್ಮ ತಂಗಿ ಏಟ್ ಐತ್ರಿ.
ಹಾ ನೋಡು, ಅದು ಆಕೆ ಆಟದ, ಆಕೆ ಆಟದ.
ಇನ್ನ ಕಡಿಮೆ ತೆಕ್ಕಿಂದು.
ಇವ ನನ್ನ ಮೊಮ್ಮ ದೊಡ್ಡವನ ದೊಡ್ಡದಿ ಅದು ಆಟೆ ನೋಡೋದು.
ಹಾಂ ಈಗ ಈಗ ನೋಡಿಲ್ಲಿ 4 ಮೊಳ ಹಾಕೋ
ಇದು ತಟಗೆ ಅದ ಬ್ಯಾಡ ಇವ್ ನಮಗೆ. ಹಾಂ
ಬ್ಯಾಡ್ರಿ, ಕಟ್ ಮಾಡಿಸಿರಿ ಅವ.
ನಾನು.
ಯಾಕಲ್ ತಗೋರಿ, ತಗೊಂಡ್ ಹೋಗ್ಯಪ್ಪ.
ಯಮ್ಮ 100 ರೂಪಾಯಿ ಕೊಡು.
ರಗಡ್ ಯಪ್ಪ ರೊಕ್ಕದ ಹೋಗು.
ಏನ
ಯಮ್ಮ ಚೇಂಜ್ ಇಲ್ಲ, ಮತ್ತೆ ನಾಳೆ ಬಂದು ಕೊಡ್ತೀನಿ.
ಅಯ್ಯವ್ವ ಕೊಟ್ಟು ಹೋಗ ಯಪ್ಪ.
ನಾಳೆ ಬಂದಾಗ ಕೊಡ್ತೀನಿ ನಾ ದಿನ ಬರ್ತೀನಿ.
ಅಯ್ಯಯ್ಯಪ್ಪ, ನಮ್ಮ ನೆನಪಿರ್ದು ಕೊಟ್ಟು ಹೋಗು.
ತಂಗಿ ಕೆಲಸ ಆಗಲ್ಲ ಈಗ.
ಅಣ್ಣ, ವ್ಯಾಪಾರ ಮಾಡೋದು ಹೆಂಗ ಅಣ್ಣ?
ಈಗ ಮಂದಿ ಶಾಣ್ಯಾಗ್ಯಾರ, ಈ
ಅದ್ರ ವ್ಯಾಪಾರ ಮಾಡ್ಬೇಕಲ್ಲ ಮತ್ ನಾವು ಹೆಂಗ್ ಮಾಡೋದು?
ಕೆಲಸ ಆಗಲ್ಲ. ಅದು ನೀ ಮೊಳ ಹಾಕಿದ್ರೆ ಮೊಳ ಹಾಕೋದು ಇಲ್ತಾ ಇಟ್ಟು ಮಾಡ್ಕೊಂಬರ್ತೀನಿ ತಾನ.
ಮಾರ್ಕೊಂಬರ್ತೀಯ?
ನಿಮ್ಮ ಮನೆ ನಡಿ ಮನೆಗೆ. ಹಾಂ
ಮತ್ ನಾ ಏನ್ ಮಾಡ್ಲಿ ಮನ್ಯಾಗ ಉದ್ಯೋಗ?
ಮದುವೆ ಮಾಡಿ ಕೊಡ್ತೀನಿ ನಡಿ. ನಾನು ಮದುವೆ ಮಾಡ್ಕೊಂಡು ಗಂಡ ಮನೆಗೂ ಆರಾಮಿರಾಗತ್ತೀವಿ ಎಲ್ಲ ಕೆಲಸ ಇದ್ದಾಗಲ್ಲ.
ಹಾ
ನಡೀನಿ ಸಾಕು ನಡೀನಿ ಮನೆ ನಡಿ, ನಾ ಮಾಡ್ಕೊಂಬರ್ತೀನಿ ನಡಿ.
ಸಾಕಂದ್ಯಾ? ಹ್ಞೂ ಆಯ್ತು ಅಣ್ಣ, ಹೋಕ್ಕಿ ನೋಡಿ.
ಹಾಂ ಹೂವ ರೀ, ಹೂವ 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 ಹೂವ.
ಅಣ್ಣ ಬಾ ಇಲ್ಲಿ.
ಹಾಂ ಹೂವು ತಗೋತೀರಿ ಅಣ್ಣ?
ಬಾ ತಗೋತೀನಿ ಮಾಡ. ಹೆಂಗೆ ಹೂವು?
ಹೂವು ನೋಡ್ರಿ ಅಣ್ಣ, 20 ರೂಪಾಯಿ ಮೊಳ ರೀ ಅಣ್ಣ.
ನಮ್ಗೆ ಭಾಳ ಬೇಕು ನೋಡಿ ಹೇಳು.
ಭಾಳ ನೀವು ಎಷ್ಟು ಹೇಳ್ತೀರಿ ಅಣ್ಣ? ಪುಟ್ಟಿ ತೋರಣ್ಣ, ಫ್ರೆಶ್ ಐತಣ್ಣ, ವಾಸನೆ ನೋಡ್ರಿ, ಫ್ರೆಶ್ ಐತಣ್ಣ, ಈಗ ತಂದೀನಿ ರೀ.
ಫ್ರೆಶ್ ಐತಿಲ್ಲಣ್ಣ? ಹ್ಞೂ ನಮ್ಗೆ ಭಾಳ ಬೇಕಾಗಿತ್ತು, ಫಂಕ್ಷನ್ ಇತ್ತು ನಾಳೆಗೆ.
ಹಾಂ ಕೊಡ್ತೀನಲ್ಲ ರೀ.
ಹ್ಞೂ ಒಂದು 20 ಮೊಳ ಬೇಕಾಗಿತ್ತಣ್ಣ.
ಇಟ್ಕೊಳ್ರಿ. 20 ಮೊಳ ರೀ. ಹಾಂ ಮೊಳ ಇಲ್ಲ ರೀ ಅಣ್ಣ.
ನೋಡಿ ಹಚ್ಚ ಹೇಳಣ್ಣ.
ಹಾಂ ರೀ, ಹಿಂಗೆ ಒಂದು.
ಹೇ ಇಲ್ಲ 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 ಅಣ್ಣ, ಮೊಳ ಇಲ್ಲಿ ಬರ್ತಾವೆ.
ಹ್ಞೂ ರೀ.
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಮಟ.
ಇಲ್ಲಿಗ್ರೆ
ಹಾಂ, ಅಲ್ಲಿ ತಗೋ ಮೊಳ. ಹಾಂ, ಇಲ್ಲ ಸ್ವಲ್ಪ ತಡಿ. ಹಾಂ, ಇದು ಹಾಂ ಇದು ಒಂದು ಮೊಳ.
ಇದು ಮಳ ರೀ ಅಣ್ಣ.
ನಾವು ಹಿಂಗೆ ತೊಗೋತೀವಲ್ಲ ಸಂತ್ಯಾಗ, ಗೊತ್ತಿಲ್ಲ ನನಗೆ.
ಏ ನಾ ಕೊಡಲ್ರಿ, ನಮ್ದು ಹಿಂಗೆ ರೀ ಅಷ್ಟೇ.
ಅಣ್ಣ, ನೀವು ಹೊಸ್ದಾಗಿ ಬಂದಿರ್ಬೇಕು, ನಿನ್ಗೆ ಗೊತ್ತಿಲ್ಲ. ಮೊಳ ಇಲ್ಲೇ ಕೊಡ್ತಾರೆ, ಇಲ್ಲೇ. ಹಾಂ, ಸ್ಟೇಟ್ ಮಾಡಿ ಕೈ ಸ್ವಲ್ಪ. ಹಾಂ, ಇಲ್ಲೇ
ಏ ಇಲ್ಲ ಇಲ್ರಿ ಅಣ್ಣ, ನಾ ಮತ್ತೆ ಯಾರು ತೋರಣ.
ನೋಡಣ್ಣ, ಭಾಳ ತೊಗೋತೀನಿ.
ಏ ಏನ್ರಿ ನಮ್ಮ ನಾರ್ಮಲ್ ಮಳ ನಾವು ಯಾರಿಗೆ ಕೊಟ್ರು ಏ ಗೊತ್ತಿಲ್ಲ ಕೇಳಿ, ನಾವು ಹುಡ್ದಂಗೆ ಇದೇ ಮಾಡತ್ತೀವಿ.
ಏ ಅಣ್ಣ, ನಿನಗೆ ಗೊತ್ತಿಲ್ಲ ಅನ್ನಿಸ್ತದ, ಯಾರು ಕೇಳು.
ಇದು ಮಳ ರೀ ನಮ್ಮ ಲೆಕ್ಕಕ್ಕೆ.
ಏ ಒಂದು ಮೊಳ ಏನು ಹುಚ್ಚದೀವ ಅಣ್ಣ?
ಏ ಸರಿ ಇಟ್ಕೊಳ್ರಿ ಒಂದು ಮೊಳ ಸಾಕ್ರೆ.
ಅಲ್ರಿ, ಒಂದು 20 ಮೊಳ ಬೇಕಾಗಿತ್ತು ರೀ ನಾವು.
20 ಮೊಳ ಅಂದ್ರೆ ಹಿಂಗೆ ಹೆಂಗೆ ರೀ ಲೆಕ್ಕ ಇದು?
ಹಾಗೆ ಬೇಕು, ಹಂಗಿದ್ರೆ ತೊಗೋತೀನಿ, ಇಲ್ಲಿಕಂದ್ರೆ ನೀವು ಹೋಗ್ರಿ.
ಬ್ಯಾಡ ಅಣ್ಣ, ಇಲ್ಲಿ ತಕ ಮಹಾ ಎಲ್ಲಿ ನೋಡಿಲ್ಲ ಬಿಡೋಣ.
ಬರ್ತದ ಕೊಡು ಅಣ್ಣ, ಹಂಗ್ಯಾಕೆ ಬರ್ತದ ಅಣ್ಣ, ನೋಡು, ಯೋಚನೆ ಮಾಡು.
ಏ ಅಣ್ಣ ಇಲ್ಲಿ ಇಲ್ಲಿ ಬರಂಗಿಲ್ಲ ಬಿಡ್ರಿ. ಏ ಅಣ್ಣ ಇಲ್ಲಿ ತಕ ಮಳೆ ಹೆಂಗೆ ಬರ್ತಾವಣ, ಏನು ಮಾತಾಡ್ತಿ?
ನೀವು ಫಸ್ಟ್ ಟೈಮ್ ಬಂದು ಅಣ್ಣ, ನಿನಗೆ ಗೊತ್ತಿಲ್ಲ, ಅದಕ್ಕೆ
ಏ ಫಸ್ಟ್ ಟೈಮ್ ಏನಣ್ಣ ದಿನ ವ್ಯಾಪಾರ ಮಾಡ್ತೇವೆ ನಾವು, ಬರ್ಲಿ ಬಿಡೋಣ.
ವ್ಯಾಪಾರ ಆಗಲ್ಲ ನೋಡಿ, ಹೇಳೋ ಮಾತು ಕೇಳು.
ಬಿಡೋಣ ಬರ್ಬಿಡು ವ್ಯಾಪಾರ ಮಾಡು.
ಎಲ್ಲ ಅಡ್ಡಾಡ್ತೀವಿ, ಸುಮ್ಮ ಸುಮ್ಮನೆ ಕೊಟ್ಟು ಹೋಗ್ಬಿಡು. ಏ ಅಣ್ಣ, ಬರ್ತದ ಕೇಳು.
ಬರಂಗಿಲ್ಲ ಬಿಡೋಣ,
ಇಲ್ಲಿ ಬಂದ್ರೆ ಬಾಯಿಲಿ, ಬಂದ್ರೆ ಬಾಯಿಲಿ, ನೀ ವ್ಯಾಪಾರ ಮಾಡೋದ್ರ ಗೊತ್ತದಿಲ್ಲ.
ಬರಲ್ಲ ಅಣ್ಣ, ಬರಂಗಿಲ್ಲ ಅಣ್ಣ. ಅಟ್ಟಿಟ್ಟು ಮಳೆ ಹೆಂಗೆ ಕೊಡ್ಲಿ ಅಣ್ಣ, ಹಂಗೆ ಬರಂಗಿಲ್ಲ. ನಾನು ನಾರ್ಮಲ್ ಮಳೆ
ಏ ಬರ್ತದ ಅಣ್ಣ, ನೀ ಮಾಡ್ರೆ ಮಾಡು, ಒಂದ್ಸಲ ಮಾಡಿ ನೋಡಿ ಹೆಂಗೆ ಮಾಡ್ತಿ.
ಇಲ್ಲ, ನಾರ್ಮಲ್ ನಮ್ದು ಅಣ್ಣ ಮಳೆ ಇಲ್ಲಿಂದ ಹೆಂಗೆ ಅಷ್ಟೇ.
ಏ ಒಂದು 2 ರೂಪಾಯಿ ಹೆಚ್ಚಿಗೆ ತೊಗೊಂತು ಮಾಡು.
ಏ ಬರ್ಲ ಅಣ್ಣ, ಇಲ್ಲಿಗೆ ಮಳೆ ಹಿಡಿದ್ರೆ ನಮ್ಮ ಮನೆಗೆ ಹೋಗ್ಲಿ ಅಣ್ಣ ನಾನು.
ಏ ಅಣ್ಣ, ಹಾಗೆ ಯಾಕೆ ಕೊಡ್ತಾರ ಅಣ್ಣ, ನಿನ್ಗೆ ಗೊತ್ತಿಲ್ಲ.
ಇರ್ಲಿ ಬಾರ್ದು ಬಿಡೋಣ,
20 ಮೊಳ ತೊಗೋತೀನಿ, ಯೋಚನೆ ಮಾಡು.
ಬರ್
ಹಾಂ ಏ ಅಣ್ಣ, ಬಾ ಬಾ ಬಾ, ಅಷ್ಟೇ ಕೊಡು ಬಾ. ಮತ್ತೇನು ಮಾಡ್ತಿ, ಅನಿವಾರ್ಯ ಐತೆ ನಮಗೂ.
ಇಲ್ಲ ನಾರ್ಮಲ್ ಎಲ್ಲಿ ನಾ ಎಂದು ನೋಡಿಲ್ಲ, ಹುಡ್ದಾಗಿಂದ ನಾ ಮಾರಕತ್ತೆ 20 ವರ್ಷ ಆಯ್ತು ಅಣ್ಣ.
ಇಲ್ಲ ಅಣ್ಣ, ಹಂಗೆ ತೊಗೊಂದಿನ, ಅದಕ್ಕೆ ಕೇಳಿದೆ ನಾನು.
ಎಲ್ಲಿ ಅಣ್ಣ, ಎಲ್ಲಿ ತೊಗೊಂಡೆ ಇಲ್ಲಿಗೆ? ನಾರ್ಮಲ್ ನಾವು ಇರ್ಬಿಟ್ಟು ಮಳೆ ಹಿಡಿದು ಇಲ್ಲಿಗೆ ಹಿಡಿತೋಣ, ನೀ ಇಲ್ಲಿಗೆ ಯಾರು ಮಳೆ ಹಿಡಿತಾರಣ್ಣ ಇಲ್ಲಿಗೆ?
ಮೊನ್ನೆ ಅಲ್ಲ ಅಣ್ಣ, ಹೆಣ್ಮಕ್ಳನ್ನ ಬೇಷಿ ಅವರೇ ಇಲ್ಲಿ ಕೊಡ್ತಾರೆ ಒಂದು ಮೊಳ.
ಏ
ನೀ ಗಂಡು ಮಕ್ಳು ಅಂದ್ರೆ ಹಂಗೆ ಮಾಡ್ತೀರಿ ನಮಗೆ. ಕೊಡೋಣ.
1 2 3 4 5 6 7 8 9 ಇವು 10 ಮೊಳ ಅಣ್ಣ.
ಹ್ಞೂ ಸುತ್ತಾಕ
ಇಲ್ಲ ಅಣ್ಣ ಪೇಪರ್ಗ 10 ಮೊಳ ಐತಣ್ಣ. ಹಾಂ ಇದು 20 200 ರೂಪಾಯಿ ರೀ.
ಅಣ್ಣ, ಯಾಕೆ ಸ್ವಲ್ಪ ಅನ್ಸತ್ತ ನಾವು.
10 ಮೊಳ 20.
ಇಲ್ಲಣ್ಣ, ಯಾಕೆ ಸ್ವಲ್ಪ ಅನ್ಸತ್ತ ನನಗೆ. ಇಲ್ಲಿ ತೊಗೊಣ, ನಾಳೆ ತೊಗೋತೀನಿ ಬೇರೆ ಕಡೆ.
ಏ ಅಣ್ಣ ಕಟ್ ಮಾಡಿಸಿದಲ್ಲ ಅಣ್ಣ.
ಇಲ್ಲಣ್ಣ, ನನಗೆ ಇಲ್ಲಿ ಮಟ ಬೇಕು ಒಂದು ಮೊಳ.
ಏ ಒಟ್ಟಿಗೆ ಅನ್ನ ತಿತ್ತಿ ಎಲ್ಲಿಗೆ ಮತ್ತೆ ಏನು ತಿತ್ತೆ ಸುಮ್ಮನೆ ಸೀದಾ ಮಾತಾಡ್ತಾರಲ್ಲೇ.
ಸೀದಾ ಮಾತಾಡೋಣ, ರೊಕ್ಕ ಕೊಡ್ತೀನಿ
ಕಟ್ ಮಾಡಿಸಿದಿಲ್ಲ ಅಲ್ಲಿ ಹೂವು
ಅಲ್ಲೇಗೆ ಮತ್ತೆ ಹೇಳಿರ್ತೀನಿ ನೋಡಿ. ಮತ್ತೆ ನಾ ಇಲ್ಲಿ ಕೊಡ್ತಿದ್ರೆ ಕೊಡು, ಅಲ್ಲೇ ಕೊಡ್ತೀನಿ, ಕೊಡ್ತಿದ್ರೆ ಕೊಡು, ಇಲ್ಲಿಕಂದ್ರೆ ಇಲ್ಲ ಕೊಡ್ತಿದ್ರೆ ಕೊಡು.
ಇಲ್ಲಿ ತನ ಯಾವ ಯಾವ ಹೊಡಿತಾನೆ ಇಲ್ಲಿ ತನ? ಹ್ಞೂ ಇಲ್ಲಿ ಹಿಂಗಾಳೆ ನಾನು ಹಿಂಗೆ
ಸುಮ್ಮ ಸುಮ್ಮನೆ ನಾವು ಜಗಳದ ಮಂದಿ ಎಲ್ಲ, ನೀವು ಮಾತಾಡಬೇಡ ಆ ಥರ.
ತಗೋತ ಏನು ಕೊಡ್ತೀರಿ?
ಹಿಂಗೆ ಕೊಡು, ಹಿಂಗೆ ಇಷ್ಟು ಒಂದು.
ಕಟ್ ಯಾಕೆ ಮಾಡಿಸಿದಲ್ಲ ಮತ್ತೆ ತಗೊಳ್ಳಲ್ಲ ಸುಮ್ಮನೆ ಏನು ಬಿಸಿಲಾಗ ಆಟ ಹಚ್ಚಿ ಏನು ಕಟ್ ಮಾಡಿಸಿ ಇಲ್ಲಿ ತಗ ಇಟ್ಟು ಇರ್ತದೆ ಹೂವು ಎಲ್ಲ ಇಲ್ಲಿ ಕೊಡ್ತಾರೆ, ಇಲ್ಲಿ ತಗ ಕೊಡ್ತಾರೆ. ನಾರ್ಮಲಿ ಹುಡ್ದಂಗೆ ನೋಡತ್ತೆ ಹೂವು ಇಲ್ಲಿ ತನ ಯಾವ ಕೊಡ್ತಾನೆ ನಿನಗೆ?
ಆಯ್ತಾಯ್ತು, ಹೋಗು.
ಮೊಬೈಲಲ್ಲಿ ಟೈಮ್ ಮನ್ಯಾಗ ಚಾರ್ಜ್ ಇಟ್ಟೇನ ಅದಕ್ಕೆ ಹೋಗಿ ಬರೋರು ಬರೀ ತಲೆಯಾಗ ಸಾಮಾನು ಹಾಕಕತ್ತಿ ಕೂತಿ ಇಲ್ಲಿ.
ಚಾರ್ಜ್ ಇಟ್ಟಿದ್ದಣ್ಣ. ಹಾಂ, ಎಷ್ಟು ಕರೆಕ್ಟಾಗಿ ಹೇಳ್ದಣ್ಣ. ನನಗೂ ಟೈಮ್ ಪಾಸ್ ಮಾಡೋಕೆ ಏನೂ ಇದ್ದಿಲ್ಲ, ನಾನು ಸುಮ್ಮನೆ ಟೈಮ್ ಪಾಸ್ ಮಾಡಿ.
ಯಾವ ಒಲೆ ನೀನು ಅದಕ್ಕೆ ನಾನು ಕರೆದ ಇಟ್ಟು ಯಾವ ಮಳ ಕೊಡ್ತಾನೆ ನೀ ಬಾರಿ.
ಏ ಕೊಡ್ತಾರಣ್ಣ, ನೀ ಫಸ್ಟ್ ಟೈಮ್ ಬಂದು ನನಗೆ ಗೊತ್ತಿಲ್ಲ.
ನಾ ಓಣಿ ಕಡೆ ಬಾ, ಅಟ್ಟಿಟ್ಟು ರಾಡ್ ಹಾಕಿಸ್ತೀನಿ ನೀನು.
ಈ ಕೊಡ್ತಿಲ್ಲ ಇಷ್ಟ ಹೇಳು.
ಏಯ್ ಹೋಗ.
ನಮ್ಮಣ್ಣ ಇಲ್ಲ ಕುಂತಾನ. ಅಣ್ಣ ಇಲ್ಲೇ ಕುಂತಿ, ಮನಿಗ್ ಬಾ.
ಲಾಸ್ ಆಯ್ತು ಸಹಿತ ನಮಗ.
ಲಾಸ್ ಆಯ್ತು? ಎಷ್ಟಕ್ಕೆ ಮಾರಿದಿ?
500 ರೂಪಾಯಿ ಆಯ್ತು ಎಲ್ಲ ಸೇರಿ.
ಅಯ್ಯೋ ಅಯ್ಯೋ, ಬರೀ 500ಕ್ಕ? ಶಿವನೇ, ನಾನು 1500ಕ್ಕೆ ಮಾರಿ ಬರ್ತಿದ್ದೆ ಅವ್ನ ಎಷ್ಟೆಲ್ಲ ಹೂವು.
ನಂದು ಮಳ ದೊಡ್ಡ ಐತೆ ಸಹಿತ.
ಅದಕ್ಕೆ ಹೇಳಿದ್ನಣ್ಣ, ನಾನ ಮಾರ್ಕೊಂಡ್ ಬರ್ತೀನಿ ಅಂದೆ, ನೀನ ಬ್ಯಾಡ ಹೋಗವ ನೀ ಅಂತಂದು ಮನೆಗೆ ಕಳ್ಸಿದ್ದೀನಿ. ಎಲ್ಲ ಲಾಸ್ನ್ಯಾಗ ಅದಿ ನೋಡಿ.
ನಾಳೆ ನಾಳೆ ನೀನೇ ಮಾರುವ.
ನಾನ ಮಾರ್ತೀನಿ ತಗೋನಿ.
ಸುದ್ದಾಗಲ್ಲ ಇದು. ಹಾಂ.
ನಷ್ಟದಾಗ ತೊಗೊಂಬಂದಿ ನೋಡಿ, ನಾ ಎಷ್ಟು ಲಾಭ ಮಾಡ್ಕೊಂಡ್ ಬರ್ತಿದ್ದೆ ಅಷ್ಟು.